ಸರ್ ನಮಸ್ಕಾರ, ಅದೊಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
ಸರ್, ಇದು Bolero Camper ಸರ್ ಅದು.
ಮಾಡಲು?
Two thousand nineteen.
Owner ಎಷ್ಟಿದೆ sir?
Single owner sir ಅದು.
ಸರ್, ನೀವು ಓನರ್ ಡೀಲರ್ ಮಾತಾಡೋದು?
ಸರ್, ಡೀಲರ್ ಸರ್ ನಾವು.
ಎಷ್ಟು ರನ್ ಆಗಿದೆ ಗಾಡಿ?
ಆ, ಗಾಡಿ ಬಂದು ಫಾರ್ಟಿ ಫೋರ್ ತೌಸಂಡ್ ರನ್ ಆಗಿದೆ ಸರ್.
ಟೈರ್ ಕಂಡೀಷನ್ ಎಷ್ಟಿದೆ?
ಸೂಪರ್ ಆಗಿದೆ ಸರ್, ಗನ್ ಗನ್ ಥರ ಇದೆ ಗಾಡಿ.
ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಶೋರೂಮ್ ಮೇಂಟೆನೆನ್ಸ್ ಗಾಡಿ ಸರ್ ಅದು.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದಾವ?
ಓಡಿರೋದು ಫಾರ್ಟಿ ಏನು ಸರ್, ಡಾಕ್ಯುಮೆಂಟ್ಸ್ ಎಲ್ಲ fresh sir, insurance F C fresh.
ಏನು ಕೊಡು ಸರ್ ಮೈಲೇಜ್ ಗಾಡಿ?
ಸರ್, ಗಾಡಿ ಮೈಲೇಜು ಅದು ಬಂದು ನಮ್ಮ ಬಾಸ್ಗೆನೆ ಗೊತ್ತು, ಅದು ಅವ್ರ ಹತ್ರನೇ ಮಾತಾಡಬೇಕು. ನೀವು ಬನ್ನಿ, ಗಾಡಿ ನೋಡಿ.
ಹಾಂ.
ಗಾಡಿ ಚೆನ್ನಾಗಿದೆ ಗಾಡಿ, ಪವರ್ ವಿಂಡೋಸು.
ಸರ್, ಎಲ್ಲಿ ಗಾಡಿ Location?
ಗಾಡಿ Location ಬಂದು Bommanahalli.
ಲೋನ್ ಏನಿದೆ ಸರ್ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಸರ್, ಏನು ಹೇಳ್ತೀರಿ ಗಾಡಿ ರೇಟು?
ದರ್ ಸರ್, ಗಾಡಿ ರೇಟ್ ಬಂದು seven lakh fifty thousand.
Sir, final ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಏಳುವರೆ ಸರ್. ಬನ್ನಿ, ಏನೋ ಒಂದು ಹತ್ತು ಹದಿನೈದು ಏನೋ ಒಂದು ಕಮ್ಮಿ ಮಾಡೋಣ ಸರ್, ಬನ್ನಿ.
ಸರ್, ಅದು ಟ್ರಾನ್ಸ್ಫರ್ ನೀವು ಮಾಡಿಸ್ಕೊಡ್ತೀರಾ, ಗಾಡಿ ತೊಗೊಂಡವ್ರು ಮಾಡಿಸ್ಕೋಬೇಕು ಸರ್?
ಮುಂದೆಗಡೆ ಬನ್ನಿ ಸರ್, ಅದು ಮುಂದೆಗಡೆ ಬನ್ನಿ, ಅದೇನಿದೆ ಮಾತಾಡಿ ಮಾಡಿಕೊಡೋಣ.
ಹ್ಞೂ
ನಿಮಗೆ ಬೇಕಂದರೆ ನಿಮಗೆ ಮಾಡಿಕೊಡ್ತೀವಿ.
ಹ್ಞೂ
ಇಲ್ಲ ನೀವೇ ಮಾಡಿಸ್ಕೊಂತೀರ ಅಂದರೆ ಚಾರ್ಜಸ್ ಹೇಳ್ತೀವಿ, ಮಾಡಿಸ್ಕೊಳ್ಬೇಕು.
ಹ್ಞೂ ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ N B N Kannada YouTube channel ಕಡೆಯಿಂದ ಬಂದು ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಸರಿ ಸರ್, ಖಂಡಿತ sir, ಮಾಡಿಕೊಡೋಣ.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತೊಗೋಬೇಕಂದ್ರೂ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ಪೇ ಏನು ಮಾಡೋಕೆ ಹೋಗ್ಬೇಡ್ರಿ. ನೇರವಾಗಿ ಗಾಡಿ ಇರುವ ಜಾಗಕ್ಕೆ ಹೋಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದರೆ ಮಾತ್ರ ಗಾಡಿ ತೊಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.